ಅಪಾರ ಅವರ
ಏನ್ ರುದ್ರ, ಮಗಳ ಮದುವೆ ನೆನೆಸಿದಂತೆ
ಹೌದ್ರಪ್ಪ, ಮಗಳ ಮದುವೆ ಮಾಡಕತ್ತೀನಿ.
ವರ ಯಾರಂತ ಗೊತ್ತಾಗ್ಲಿಲ್ಲ.
ನಮ್ಮ ತಂಗಿ ಮಗ ಅರವಿಂದ ಅದಾನಲ್ರಿ, ಅವನಿಗೆ ಕೊಟ್ಟು ಮದುವೆ ಮಾಡ.
ಏನಣ್ಣ, ಮಗಳ ಮದ್ವೆನ ವಿಷಯಕರಣ ಕೂಡ ಮುಗಿಸ್ಬಿಟ್ಟೆ ಅಂತೆ.
ಹೌದ್ರಿವ, ನಮ್ಮ ತಂಗಿ ಮಗ ಅರವಿಂದ ಕೊಟ್ಟು ಮದುವೆ ಮಾಡ.
ವರ ಯಾರು? ಹೌದಾ?
ಹೌದ್ರಿ.
ಹಾಗೆ ವರದಕ್ಷಿಣೆ ವರೋಪಚಾರ ಅಂತ ಎಲ್ಲ ಕೊಟ್ಟಿದೀಯಲ್ಲ?
ಅಲ್ರಿವ, ಬಡತನದಾಗ ಒದ್ದಾಡತ್ತೀವಿ, ಅಂತದ್ರಾಗ ವರದಕ್ಷಿಣೆ ಉಪಚಾರ ಏನ್ ಮಾಡ್ತೀರಿವ? ನನ್ನ ಎಲ್ಲಾರು ಹೇಳ್ಯಾನ್ರಿ, ನೋಡ್ರಿ ನೀವೇನು ಕೊಡ್ಬೇಡ್ರಿ, ಕಾಯಿ ಕನ್ಯಾಕ್ ಕೊಟ್ಬಿಡ್ರಿ, ಮದುವೆ ಮಾಡ್ಕೋರಿ.
ಏನ್ ಮಾತಾಡ್ತೇನೆ ನೀನು? ನಿನಗೇನು ಹತ್ತ ಮಕ್ಕಳ ಇರೋದು? ಹ್ಮ್, ಬಂಗಾರದಂತ ಒಬ್ಳೇ ಒಬ್ಳು ಮಗಳು, ಅವಳನ್ನ ಗಂಡನ ಮನೆಗೆ ಬರಿಗೈಯಿಂದ ಕಳಿಸ್ತೀಯಾ? ಅಣ್ಣ, ನೀನು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ದೆ ಹೋದ್ರೆ ತಾಯಿ ಇಲ್ಲದ ತಪ್ಪಲಿಯಾದ ಅಂಬಲಿಕಾಗಿ ನಾನು ಇವರು ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ಬಂಗಾರದ ಬಡವೆ ಧಾರೆ ಸೀರೆ ಎಲ್ಲ ಕೊಡ್ತೀನಿ, ಅದನ್ನೇ ತೆಗೆದುಕೊಂಡು ಗಂಡನ ಮನೆಗೆ ಹೋಗ್ಲಿ.
ಈ ನಿಮ್ಮ ಮಾತು ಕೇಳಿ ಬಹಳ ಸಂತೋಷ ಆಗ್ತೀವ. ತಾಯಿಯನ್ನು ಕಳೆದುಕೊಂಡ ತಪ್ಪಲಿ ಆದ ನನ್ನ ಮಗಳಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನ್ನ ಮಗಳಿಗೆ ಉಪಚಾರ ಮಾಡ್ತೀರಲ್ಲ, ಬಹಳ ಸಂತೋಷ ಆತ್ರಿವ, ಬಹಳ ಸಂತೋಷ ಆತ್ರಿ.
ನಮ್ಮನೆ ಮಗಳು ಕಣೋ ಅಂಬಿಕಾ. ಹ್ಮ್ ಊರಲ್ಲಿ ಅಂಬಿಕಾಳ ಮದುವೆನ ಧಾಮ್ ಧೂಮ್ ಅಂತ ಮಾಡೋಣ, ಯಾರು ಮಾಡಿಲ್ವಾ ಹಾಗೆ ಮಾಡೋಣ. ಮದುವೆ ಮದುವೆನ ಎಲ್ಲಿ ಇಟ್ಕೋಬೇಕಂತ ಮಾಡಿದ್ಯಾ?
ಆ ಮನೆ ಹತ್ರ ಲಕ್ಷ್ಮೀ ದೇವಸ್ಥಾನ ಐತ್ರಿಪ್ಪ, ಲಕ್ಷ್ಮೀ ದೇವಸ್ಥಾನದೊಳಗ ಮದುವೆ ಮಾಡ್ಬೇಕಂತ ವಿಚಾರ ಮಾಡೇನಿ.
ಹಾ ಸರಿ, ಒಳ್ಳೆ ವಿಚಾರ.
ಅಪರ ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೇನ್ರಿ.
ಹಾ ಏನು?
ತಂಗಿ ಮದುವೆಯಾಗ ಅನ್ನಿದ್ರೆ ಎಷ್ಟು ಸಂತೋಷ ಆಗ್ತದೇನ್ರಿ. ಅದಕ್ಕೆ ಚಿಕ್ಕದನ್ನ ಯಾರನ್ನ ಕಲಿಸ್ಬೇಕು.
ಓ ಹೌದಲ್ವಾ, ನಾನು ಮಾಂತೇಶನಿಗೆ ಫೋನ್ ಮಾಡ್ತೇನೆ, ಇಲ್ಲ ಅಂದ್ರೆ ಮಾದೇವಿಗೆ ಹೇಳ್ತೇನೆ, ಫೋನ್ ಮಾಡಿ ಕರ್ಸ್ಕೊಂಡೆ ಕರ್ಸ್ಕೊತೀವಿ.
ಆಯ್ತು ಆಯ್ತು ಅಪ್ಪ,
ಈ ಮದುವೆಗೆ ಮಾಂತೇಶ ಇದ್ದೇ ಇರ್ತಾನೆ.
ತಪ್ಪಿಸ್ಬಾರ್ದ್ರಿಪ್ಪ.
ಏ
ಅಪ್ಪಾರ, ನನಗೆ ಭಾಳ ಕೆಲಸ ಐತ್ರಿ, ಇನ್ನ ಕಿರಾಣಿ ಸಂತಿ ಮಾಡ್ಬೇಕು, ಮೈಕದವ್ರಿಗೆ ಪೆಂಡಲ್ದವ್ರಿಗೆ ಎಲ್ಲ ಹೇಳ್ಬೇಕ್ರಿ. ಮತ್ತೆ ನಾ ಬಂದು ಕಾಣ್ತೀನಿ.
ಸರಿ ಸರಿ ಆಯ್ತು. ನಿಮ್ಗೇನೋ ಅರ್ಜೆಂಟ್ ಕೆಲಸ ಅಂತೆ ಕೊಡು, ನಾನೇ ಹೋಗಿ ಬರ್ತೀನಿ. ಅದೇನೋ ಹೇಳ್ತಾ ಇದೆಯಲ್ಲ, ಧಾರೆ ಸೀರೆ ಬಂಗಾರ ಉಂಡೆ, ಹ್ಮ್ ನಮ್ಮೆಲ್ಲ ವ್ಯವಸ್ಥೆ ಮಾಡಿ. ಏನ್ ಮಾಂತೇಶ, ಎಷ್ಟು ಬೇಗ ಬಂದ್ಬಿಟ್ಟೆ?
ಅಮ್ಮ ಫೋನ್ ಮಾಡಿದ್ರು, ಅದೇನೋ ನಾಳೆ ರುದ್ರಾಂಕಲ್ ಮಗಳ ಮದುವೆ ಅಂತೆ.
ಓ ಹೌದು, ನಾ ಹೇಳ್ಬೇಕನ್ನೋಷ್ಟ್ರಲ್ಲಿ ನಿಮ್ಮಮ್ಮ ಎಲ್ಲ ವಿಷಯ ಹೇಳಿಬಿಟ್ಟಿರ್ತಾಳೆ.
ತಾವೆಲ್ಲಿ ಹೊರಟಿದ್ದೀರಾ?
ಅದೇ ನಾಳೆ ರುದ್ರನ ಮಗಳ ಮದುವೆ ಅಲ್ವಾ, ಅದಕ್ಕೆ ಸ್ವಲ್ಪ ಖರ್ಚಿಗಂತ ದುಡ್ಡು ಕೊಟ್ಟು ಬರ್ಲಿಕ್ಕೆ ಹೊರಟಿದ್ದೆ.
ಹ್ಮ್ ಏನಪ್ಪಾಜಿ, ಮನೇಲಿ ಕೈಗೊಂದು ಕಾಲ್ಗೊಂದು ಆಳಿರ್ಬೇಕಾದ್ರೆ ನೀವ್ಯಾಕೆ ಹೋಗ್ಬೇಕು?
ಏ ನಮ್ಮ ಮನೆ ಮದುವೆ ಕಣೋ, ನಾವೇ ಮುಂದೆ ನಿಂತು ಎಲ್ಲ ವ್ಯವಸ್ಥೆ ಮಾಡ್ಬೇಕಾಗತ್ತೆ.
ಹೌದಲ್ವಾ? ಹಾಗಾದ್ರೆ ನಾನು ದುಡ್ಡು ಕೊಟ್ಟು ಬರ್ತೀನಿ, ನೀವು ಮನೆಗೆ ಹೋಗಿ.
ಈಗ ತಾನೇ ಬಂದಿದೀಯಾ, ದೂರದ ಪ್ರಯಾಣ, ಎಸತ್ತಿರ್ಬೇಕು. ಮನೆಯಲ್ಲಿ ನಿಮ್ಮಮ್ಮ ದಾರಿ ಕಾಯ್ತಾ ಇದ್ದಾಳೆ, ಹೋಗ್.
ಅಲ್ಲಪ್ಪಾಜಿ, ನಾನೇ ನಡೀತಾ ಬಂದಿಲ್ಲ, ಬಸ್ಸಿಗೆ ತಾನೇ ಬಂದಿದ್ದು. ನಾನು ಹೋಗಿ ದುಡ್ಡು ಕೊಟ್ಟು ಬರ್ತೀನಿ, ನೀವು ಮನೆಗೆ ಹೋಗಿ.
ನೀ ರುದ್ರನ ಮನೆ ನೋಡಿಲ್ವಲ್ಲ?
ಇನ್ನೊಂದ್ಸಲ ನೋಡಿದಾಗಿದೆ, ಯಾರನ್ನಾದ್ರೂ ಕೇಳ್ತಾ ಹೋಗ್ತೀನಿ.
ಹೌದಾ? ಸರಿ, ತೆಗೆದುಕೋ. ಹಾಗೆ ರುದ್ರನ್ನ ಕೇಳಿದೆ ಅಂತ ಹೇಳು.
ಸರಿ ಅಪ್ಪಾಜಿ.
ಏನೋ ನಿಮ್ಮಮ್ಮ ಹೇಳ್ತಾ ಇದ್ಲು, ಧಾರೆ ಸೀರೆ ಬಂಗಾರದ ಒಡೆ ತೆಗೆದುಕೊಂಡು ಹೋಗೋಣ ಅಂತ. ನೀನು ಹೋಗುವಷ್ಟರಲ್ಲಿ ನಾವು ಬರ್ತೀವಿ.
ಎಲ್ಲ ವಿಷಯ ಅಂಕಲ್ ತಿಳಿಸಿ ದುಡ್ಡು ಕೊಟ್ಟು ಬರ್ತೀನಿ.
ಸರಿ.